Kannada Kagunita ಗ ಗ ಇನ್ ಇಂಗ್ಲಿಷ್ ಗ ಗುಣಿತಾಕ್ಷರ ಪದಗಳು. ನಿನ್ನೆ ವಿಡಿಯೋದಲ್ಲಿ ಖ ಅಕ್ಷರದ ಬಳ್ಳಿಗಳು ಮತ್ತು ಪದಗಳನ್ನು ಬರೆದಿದ್ವಿ. ಇವತ್ತು ಗ ಅಕ್ಷರದ ಗುಣಿತಾಕ್ಷರಗಳು ಮತ್ತು ಪದಗಳನ್ನು ಬರೆಯೋಣ. ಗ ಗ G double A ಗಿ G I G double E ಗೀ G U ಗು G double O ಗು G R U ಕೃ G E ಗೆ G ಗೆ G A I guy G O go G O go G O U ಗೌ G A U ಗೌ gum G A M gum G A H A ಘ. ಇದು ಇನ್ನೂ ಚಿಕ್ಕದಾಗಿ ಬರಬೇಕು. ಗ ಈ ಥರ ಸರಿಯಾಗಿದೆ. ಗ ಗ ಣ ಪ ಗಣಪ. ಗಾದೆ. ಗಿಡ. ಗೀಚು. ವೀಕ್ಷಕರೇ, ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಆಸಕ್ತಿ ಇದ್ದವರು. ಈಗ ಇದನ್ನು ಬರೆಯೋಣ. ಗು ಗುಟುಕು. ಗೂಡು. ಗೃಹ. ಗೆಲುವು. ಗೆಲುವು. ಗೇಲಿ. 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 ಗೈರು ಹಾಜರಿ. ಗೈರು ಹಾಜರಿ. ಗೊತ್ತು. ಗೋಡೆ.
ಗೌಜು, ಗಂಗಾ, ಗಂಗಾ. ನೋಡಿ, ಇಲ್ಲಿ ನ ಉಚ್ಚಾರ ಬರ್ತಾಯಿದೆ, ಆದ್ದರಿಂದ ಗಂಗಾ. ಇಲ್ಲಿ ಎಂ ಬರೆದಿದ್ದೀರಾ, ಇಲ್ಲಿ ಯಾಕೆ ಎನ್ ಅಂತ ಕೇಳ್ತೀರಾ? ಆದ್ದರಿಂದ ಇಲ್ಲಿ GANGA Ganga. ಇಲ್ಲಿ ಗಮ್ ಅನ್ನುವಾಗ ಮ ಉಚ್ಚಾರದ ಪದ ಬರಬೇಕು ಅಂತಂದರೆ ಗಂಭೀರ, ಗಂ ಭೀರ ಅಂತ ಬರಿಬಹುದು. ಗಹ. ನಿಮಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.